ಒಂದು ಕಡೆ ನೋಡಿದ್ರೆ ದೇಶದಲ್ಲಿ ಆಹಾರದ ಭಂಡಾರವೇ ಇದೆ. ಆದ್ರೆ ಇನ್ನೊಂದು ಕಡೆ ನೋಡಿದ್ರೆ ಅದೇ ಆಹಾರವನ್ನು ಬೆಳೆಯುವ ಲಕ್ಷಾಂತರ ರೈತರು ತಮ್ಮ ಜೀವನ ನಡೆಸೋಕೆ ಕಷ್ಟಪಡ್ತಿದ್ದಾರೆ. ಇದು ಹೇಗೆ ಸಾಧ್ಯ? ಈ ವಿಚಿತ್ರವಾದ ಆದ್ರೆ ತುಂಬಾನೇ ಮುಖ್ಯವಾದ ಪ್ರಶ್ನೆಗೆ ಉತ್ತರ ಹುಡುಕೋಣ ಬನ್ನಿ. ಸರಿ, ಈ ಪರಿಸ್ಥಿತಿಯ ಆಳಕ್ಕೆ ಇಳಿಯೋಣ. ಮೊಹಮ್ಮದ್ ಮೊಹಸನ್ ಅನ್ನೋ ಒಬ್ಬ ರೈತನ ಕಥೆಯನ್ನ ಕೇಳಿದ್ರೆ ಈ ವ್ಯವಸ್ಥೆಯಲ್ಲಿರೋ ಸಮಸ್ಯೆಗಳು ಒಂದೊಂದಾಗಿ ನಮ್ಮ ಕಣ್ಮುಂದೆ ಬರುತ್ತೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಮೊಹಮ್ಮದ್ ಮೊಹ್ಸಿನ್ ಅವರು ಸರ್ಕಾರದಿಂದ ಕೃಷಿ ಸಾಲ ತಗೋತಾರೆ. ಆದ್ರೆ ಆ ಸಾಲ ಬೆಳೆಗೋಸ್ಕರ ಅಲ್ಲ, ಬದಲಿಗೆ ಅವರ ತಂಗಿಯ ಮದುವೆಯಲ್ಲಿ ವರದಕ್ಷಿಣೆ ಕೊಡೋಕೆ. ನಿಜವಾದ ಬಿಕ್ಕಟ್ಟು ಶುರುವಾಗೋದೇ ಇಲ್ಲಿಂದ, ಅಂದ್ರೆ ಹೊಲಗಳಿಂದಲ್ಲ, ಬದಲಿಗೆ ಈ ಥರದ ವೈಯಕ್ತಿಕ ಮತ್ತು ಸಾಮಾಜಿಕ ಒತ್ತಡಗಳಿಂದ. ಅವರದೇ ಮಾತುಗಳಲ್ಲಿ ಹೇಳೋದಾದ್ರೆ, ಈ ವ್ಯವಸ್ಥೆ ನಿಮ್ಮ ಮನೆಯ ಬಾಗಿಲನ್ನು ಮುರಿಯಲ್ಲ, ಆದ್ರೆ ನಿಮ್ಮ ಘನತೆಯನ್ನೇ ಮುರಿಯುತ್ತೆ. ನೋಡಿ, ಈ ಒಂದು ವಾಕ್ಯ ಸಾಲದ ಜೊತೆ ಬರೋ ಅವಮಾನ, ಭಯ ಇದನ್ನೆಲ್ಲ ಎಷ್ಟು ಚೆನ್ನಾಗಿ ಹಿಡಿದಿಡುತ್ತೆ ಅಲ್ವಾ? ಸರ್ಕಾರ ಈ ಸಮಸ್ಯೆಗೆ ಒಂದು ಪರಿಹಾರ ಅಂತ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅಂದ್ರೆ ಕೆಸಿಸಿ ಸ್ಕೀಮ್ ತಂದಿದೆ. ಹತ್ತೊಂಬತ್ನೂರ ತೊಂಬತ್ತೆಂಟರಲ್ಲೇ ಇದು ಶುರುವಾಗಿದ್ದು. ಇದರ ಉದ್ದೇಶ ಏನು ಅಂದ್ರೆ ರೈತರಿಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡೋದು, ಇದರಿಂದ ಅವರು ಲೇವಾದೇವಿಗಾರರ ಹತ್ರ ಹೋಗೋದು ತಪ್ಪುತ್ತೆ ಅಂತ. ನೋಡೋಕೆ ಇದೊಳ್ಳೆ ಪ್ಲಾನ್ ಅಲ್ವಾ? ಆದ್ರೆ ಆದ್ರೆ ಅಸಲಿ ಕತೆನೇ ಬೇರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಒಂದು ಸ್ಟಡಿ ಪ್ರಕಾರ ಈ ಕೆಸಿಸಿ ಸಾಲದಲ್ಲಿ ಕೇವಲ ಇಪ್ಪತ್ತಾರು ಪರ್ಸೆಂಟ್ ಅಷ್ಟೇ ಕೃಷಿಗೆ ಬಳಕೆಯಾಗೋದು. ಹಾಗಾದ್ರೆ ಉಳಿದ ದುಡ್ಡೆಲ್ಲಿಗೆ ಹೋಗುತ್ತೆ? ನೋಡಿ, ಇಪ್ಪತ್ತೆಂಟು ಪರ್ಸೆಂಟ್ ಮನೆ ಖರ್ಚಿಗೆ, ಇಪ್ಪತ್ತೆರಡು ಪರ್ಸೆಂಟ್ ಆಸ್ಪತ್ರೆಗೆ, ಹದಿನಾಲ್ಕು ಪರ್ಸೆಂಟ್ ಮಕ್ಕಳ ಓದಿಗೆ, ಇನ್ನು ಹತ್ತು ಪರ್ಸೆಂಟ್ ಮದುವೆಗೆ ಅಂತ ಖರ್ಚಾಗುತ್ತೆ. ಇದ್ರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ ಹಳ್ಳಿಗಳಲ್ಲಿರೋ ಸಂಕಷ್ಟ ಬರೀ ಕೃಷಿಗೆ ಸೀಮಿತವಾಗಿಲ್ಲ, ಅದು ಅದಕ್ಕಿಂತ ಬಹಳ ದೊಡ್ಡದು. ಮೊಹ್ಸಿನ್ ಅವರ ಕಥೆ ಒಂದು ಸಣ್ಣ ಉದಾಹರಣೆ ಅಷ್ಟೇ. ಈ ಸಮಸ್ಯೆಯ ಮೂಲಕ್ಕೆ ಹೋಗ್ಬೇಕು ಅಂದ್ರೆ ನಾವು ಜಮೀನಿನ ಕಡೆ ಗಮನ ಕೊಡ್ಬೇಕು. ಅದೇ ಅಸ್ಲಿ ಸಮಸ್ಯೆ. ಒಂದು ಶಾಕಿಂಗ್ ವಿಚಾರ ಅಂದ್ರೆ ಎರಡು ಸಾವಿರದ ಇಪ್ಪತ್ತೊಂದರ ಲೆಕ್ಕದ ಪ್ರಕಾರ ಭಾರತದಲ್ಲಿ ಒಬ್ಬ ರೈತನ ಹತ್ರ ಇರೋ ಸರಾಸರಿ ಜಮೀನು ಕೇವಲ ಒಂದು ಪಾಯಿಂಟ್ ಝೀರೋ ಆರು ಹೆಕ್ಟೇರ್. ಕಳೆದ ಮೂವತ್ತು ವರ್ಷದಲ್ಲಿ ಇದು ಸುಮಾರು ಮೂವತ್ತೆರಡು ಪರ್ಸೆಂಟ್ ಅಷ್ಟು ಕಡಿಮೆಯಾಗಿದೆ. ಇದರ ಪರಿಣಾಮ ಏನು ಗೊತ್ತಾ? ಇವತ್ತು ಭಾರತದಲ್ಲಿರೋ ಒಟ್ಟು ಜಮೀನುಗಳಲ್ಲಿ ಸುಮಾರು ಅರವತ್ತೆಂಟು ಪಾಯಿಂಟ್ ಆರು ಪರ್ಸೆಂಟ್, ಅಂದ್ರೆ ಮೂರಲ್ಲಿ ಎರಡು ಭಾಗಕ್ಕಿಂತ ಹೆಚ್ಚು ಜಮೀನುಗಳು ಅತಿ ಸಣ್ಣ ಕ್ಯಾಟಗರಿಯಲ್ಲಿ ಬರುತ್ತೆ, ಅಂದ್ರೆ ಒಂದು ಹೆಕ್ಟೇರ್ಗಿಂತಾನೂ ಚಿಕ್ಕದು. ಹಾಗಾದ್ರೆ ಇಷ್ಟು ಸಣ್ಣ ಜಮೀನಿನಲ್ಲಿ ಒಂದು ಕುಟುಂಬ ಬದುಕೋಕೆ ಸಾಧ್ಯನಾ? ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರ ಡೇಟಾ ನೋಡಿದ್ರೆ ಒಂದು ಕುಟುಂಬಕ್ಕೆ ವರ್ಷಕ್ಕೆ ಸುಮಾರು ಏಳ್ನೂರ ಎಂಬತ್ತೆಂಟು ಕೆಜಿ ಆಹಾರ ಧಾನ್ಯ ಬೇಕು. ಅತಿ ಸಣ್ಣ ಜಮೀನಿನಲ್ಲಿ ಸರಾಸರಿ ಎಂಟುನೂರ ಐವತ್ತೈದು ಕೆಜಿ ಬೆಳೆಯಲಾಗುತ್ತೆ. ನೋಡೋಕೆ ಸರಿಯಿದೆ ಅನ್ಸುತ್ತೆ ಅಲ್ವಾ? ಆದ್ರೆ ಇಲ್ಲೇ ಇದೆ ಟ್ವಿಸ್ಟ್. ಇದು ಬರೀ ಅವರ ಹೊಟ್ಟೆ ತುಂಬಿಸೋಕೆ ಸಾಕಾಗುತ್ತೆ. ಇದನ್ನ ಮಾರಿ ದುಡ್ಡು ಮಾಡೋಕೆ ಅಥವಾ ಮುಂದಿನ ಬೆಳೆಗೆ ಹೂಡಿಕೆ ಮಾಡೋಕೆ ಅಥವಾ ಒಂದ್ವೇಳೆ ಬೆಳೆ ಹಾಳಾದ್ರೆ ನಿಭಾಯಿಸೋಕೆ ಏನೂ ಉಳಿಯಲ್ಲ. ಒಂದೇ ಒಂದು ಸೀಸನ್ ಕೈ ಕೊಟ್ರೂ ಸಾಕು, ಅವರು ನೇರವಾಗಿ ಸಾಲದ ಸುಳಿಗೆ ಬೀಳ್ತಾರೆ.
ಹೀಗೆ ಜಮೀನಿನಿಂದ ಹೆಚ್ಚುವರಿ ಆದಾಯ ಬರದೇ ಇರೋದು ಒಂದಾದ ಮೇಲೆ ಒಂದು ಸಮಸ್ಯೆಗಳ ಸರಮಾಲೆಯನ್ನೇ ಸೃಷ್ಟಿ ಮಾಡುತ್ತೆ. ಇದು ರೈತರನ್ನ ಬಿಕ್ಕಟ್ಟಿನ ಸುಳಿಯಲ್ಲಿ ಸಿಕ್ಕಿ ಹಾಕಿಸುತ್ತೆ. ಇನ್ನೊಂದು ಬೇಸರದ ಸಂಗತಿಯಂದ್ರೆ ಬೆಳೆದಿದ್ದೆಲ್ಲ ಜನರಿಗೆ ತಲುಪಲ್ಲ. ಭಾರತದಲ್ಲಿ ಪ್ರತಿ ವರ್ಷ ಸುಮಾರು ಹದಿನೇಳು ಪಾಯಿಂಟ್ ಏಳು ಬಿಲಿಯನ್ ಡಾಲರ್ ಮೌಲ್ಯದ ಆಹಾರ ಬೆಳೆ ಕಟಾವಾದ್ಮೇಲೆ ಹಾಳಾಗುತ್ತೆ. ಯೋಚನೆ ಮಾಡಿ, ಇದು ಎಷ್ಟು ದೊಡ್ಡ ನಷ್ಟ ಅಂತ. ಈ ನಷ್ಟ ಎಲ್ಲಾ ಬೆಳೆಗಳಲ್ಲಿ ಒಂದೇ ರೀತಿ ಇರಲ್ಲ. ಸರಿಯಾದ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಹಣ್ಣುಗಳಂತಹ ಬೇಗ ಹಾಳಾಗೋ ಬೆಳೆಗಳಲ್ಲಿ ನಷ್ಟ ಜಾಸ್ತಿ, ಸುಮಾರು ಹದಿನೈದು ಪಾಯಿಂಟ್ ಒಂದು ಪರ್ಸೆಂಟ್ ಅಷ್ಟು. ಅದೇ ಗೋಧಿಯಂತಹ ಧಾನ್ಯಗಳಲ್ಲಿ ಇದು ಕೇವಲ ಐದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಷ್ಟೇ. ಈ ಬೆಲೆ ಏರಿಳಿತಗಳಿಂದ ರೈತರನ್ನ ಕಾಪಾಡೋಕೆ ಸರ್ಕಾರ ಒಂದು ಅಸ್ತ್ರ ಬಳಸುತ್ತೆ. ಅದೇ ಕನಿಷ್ಠ ಬೆಂಬಲ ಬೆಲೆ, ಅಂದ್ರೆ ಎಂಎಸ್ಪಿ. ಆದ್ರೆ ಇದು ಎಷ್ಟು ಪರಿಣಾಮಕಾರಿ ಅನ್ನೋದೇ ಒಂದು ದೊಡ್ಡ ಚರ್ಚೆಯ ವಿಷಯ. ರೈತರು ಕೇಳ್ತಿರೋದು ಏನು ಅಂದ್ರೆ, ಈ ಎಂಎಸ್ಪಿಗೆ ಕಾನೂನಿನ ಗ್ಯಾರಂಟಿ ಕೊಡಿ ಅಂತ. ಇದು ಅವರಿಗೆ ಒಂದ್ ರೀತಿ ಸುರಕ್ಷತೆ ಕೊಡುತ್ತೆ ಅನ್ನೋದು ಅವರ ವಾದ. ಆದ್ರೆ ಇನ್ನೊಂದು ಕಡೆ ವಿಮರ್ಶಕರು ಹೇಳೋದು, ಇದಕ್ಕೆ ಕಾನೂನ್ ಗ್ಯಾರಂಟಿ ಕೊಟ್ರೆ ಸರ್ಕಾರದ ಬೊಕ್ಕಸಕ್ಕೆ ದೊಡ್ಡ ಹೊರೆ ಆಗತ್ತೆ. ಅಷ್ಟೇ ಅಲ್ಲ, ಭತ್ತದಂಥ ಹೆಚ್ಚು ನೀರು ಕುಡಿಯೋ ಬೆಳೆಗಳನ್ನೇ ಜಾಸ್ತಿ ಬೆಳೆಯಕ್ಕೆ ಶುರು ಮಾಡ್ತಾರೆ, ಇದರಿಂದ ನೀರಿನ ಸಮಸ್ಯೆ ಇನ್ನೂ ಹೆಚ್ಚಾಗತ್ತೆ ಅಂತಾರೆ. ಈ ಎಂಎಸ್ಪಿ ಲಾಭ ಎಲ್ರಿಗೂ ಒಂದೇ ರೀತಿ ಸಿಕ್ತಿಲ್ಲ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಪಂಜಾಬ್ನಲ್ಲಿ ಬೆಳೆಯೋ ಭತ್ತದಲ್ಲಿ ಸುಮಾರು ತೊಂಬತ್ತೇಳು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಸರ್ಕಾರ ಖರೀದಿ ಮಾಡುತ್ತೆ. ಆದ್ರೆ ದೇಶದಲ್ಲೇ ಅತಿ ಹೆಚ್ಚು ಭತ್ತ ಬೆಳೆಯೋ ಪಶ್ಚಿಮ ಬಂಗಾಳದಲ್ಲಿ ಕೇವಲ ಹದಿನಾಲ್ಕು ಪಾಯಿಂಟ್ ಮೂರು ಪರ್ಸೆಂಟ್ ಅಷ್ಟೇ ಖರೀದಿಯಾಗೋದು. ನೋಡಿ, ಎಷ್ಟೊಂದು ವ್ಯತ್ಯಾಸ ಇದೆಯಲ್ವಾ?
ಹೀಗೆ ಜಮೀನು ಚಿಕ್ಕದಾಗಿ, ಸಾಲ ಜಾಸ್ತಿಯಾಗಿ, ಸರ್ಕಾರದಿಂದಲೂ ಸರಿಯಾದ ಬೆಂಬಲ ಸಿಗದೇ ಇದ್ದಾಗ ಏನಾಗುತ್ತೆ? ಕೊನೆಗೆ ಜನ ತಮ್ಮ ಊರನ್ನೇ ಬಿಟ್ಟು ಹೋಗ್ಬೇಕಾದ ಪರಿಸ್ಥಿತಿ ಬರುತ್ತೆ.
ಕಳೆದ ಮೂವತ್ತು ವರ್ಷದಲ್ಲಿ ಆಗಿರೋ ಬದಲಾವಣೆ ಇದು. ಹತ್ತೊಂಬತ್ನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಸ್ವಂತ ಜಮೀನಿಟ್ಕೊಂಡು ವ್ಯವಸಾಯ ಮಾಡ್ತಿದ್ದವರು ಹದಿನೇಳು ಪಾಯಿಂಟ್ ಐದು ಪರ್ಸೆಂಟ್ ಇದ್ರೆ, ಇರು ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ ಬರುವಷ್ಟರಲ್ಲಿ ಅದು ಹದಿಮೂರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಇಳಿದಿದೆ. ಅದೇ ಸಮಯದಲ್ಲಿ ಬೇರೆಯವರ ಜಮೀನಿನಲ್ಲಿ ಕೂಲಿ ಮಾಡೋರ ಸಂಖ್ಯೆ ಹನ್ನೊಂದು ಪಾಯಿಂಟ್ ಎಂಟು ಪರ್ಸೆಂಟಿಂದ ಇಪ್ಪತ್ತೊಂದು ಪಾಯಿಂಟ್ ಐದು ಪರ್ಸೆಂಟ್ಗೆ ಜಿಗಿದಿದೆ. ಅಂದ್ರೆ ಸ್ವಂತ ರೈತರು ಕಡಿಮೆಯಾಗಿ ಕೂಲಿ ಕಾರ್ಮಿಕರು ಜಾಸ್ತಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದರ ಹೊತ್ತಿಗೆ ಭಾರತದ ಕೃಷಿ ವಲಯದಲ್ಲಿ ಕೆಲಸ ಮಾಡ್ತಿದ್ದವರಲ್ಲಿ, ಅಂದ್ರೆ ಸ್ವಂತ ರೈತರು ಮತ್ತು ಕೂಲಿ ಕಾರ್ಮಿಕರು ಸೇರಿ ಅರವತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಜನ ವಲಸಿಗರು ಅಂತ ವರ್ಗೀಕರಿಸಲಾಗಿದೆ. ಅಂದ್ರೆ ತಮ್ಮ ಊರು ಬಿಟ್ಟು ಬೇರೆ ಕಡೆ ಕೆಲಸ ಹುಡುಕಿ ಬಂದವರು. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದ ಮುಖ್ಯ ವಿಷಯ ಅಂದ್ರೆ, ಈ ವಲಸೆ ಒಳ್ಳೆಯ ಅವಕಾಶಕ್ಕೋಸ್ಕರ ಆಗ್ತಿಲ್ಲ, ಇದು ಬದುಕೋಕೆ ಬೇರೆ ದಾರಿ ಇಲ್ದೆ ಮಾಡ್ತಿರೋ ವಲಸೆ. ಜನ ಒಳ್ಳೆ ಜೀವನ ಸಿಗುತ್ತೆ ಅಂತ ಊರು ಬಿಡ್ತಿಲ್ಲ, ಬದಲಿಗೆ ಊರಲ್ಲಿ ಬದುಕೋಕ ಆಗ್ತಿಲ್ಲ ಅಂತ ಹೋಗ್ತಿದ್ದಾರೆ. ಇದ್ರಿಂದ ಹಳ್ಳಿಗಳಲ್ಲಿ ಕೃಷಿ ಕೆಲಸ ಮಾಡೋಕೆ ಜನರೇ ಇಲ್ದಂತಾಗ್ತಿದೆ.
ಹಾಗಾದ್ರೆ ಇದಕ್ಕೆಲ್ಲ ಪರಿಹಾರ ಏನು? ಭಾರತೀಯ ಕೃಷಿಯ ಮುಂದಿನ ದಾರಿ ಯಾವುದು? ಸಮಸ್ಯೆಗಳು ದೊಡ್ಡದಾಗಿವೆ, ಹಾಗಾಗಿ ಪರಿಹಾರಗಳು ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಇರಬೇಕಾಗುತ್ತೆ.
ತಜ್ಞರು ಕೆಲವು ದಾರಿಗಳನ್ನ ಸೂಚಿಸ್ತಾರೆ. ಒಂದು, ಕೋಲ್ಡ್ ಸ್ಟೋರೇಜ್ ಮತ್ತು ಮಾರುಕಟ್ಟೆ ವ್ಯವಸ್ಥೆಯಂತಹ ಮೂಲಸೌಕರ್ಯದಲ್ಲಿ ದೊಡ್ಡ ಮಟ್ಟದ ಹೂಡಿಕೆ ಮಾಡಬೇಕು. ಎರಡು, ಕಾರ್ಮಿಕರ ಮತ್ತು ನೀರಿನ ಕೊರತೆ ನೀಗಿಸೋಕೆ ಹೈಡ್ರೋಪಾನಿಕ್ಸ್ನಂತಹ ಹೊಸ ಟೆಕ್ನಾಲಜಿಗಳನ್ನ ಬಳಸಬೇಕು. ಮೂರು, ಬರೀ ಬೆಲೆ ನಿಗದಿ ಮಾಡೋದನ್ನ ಬಿಟ್ಟು ಭೂಮಿ ಮತ್ತು ನೀರಿನ ನಿರ್ವಹಣೆ ಬಗ್ಗೆ ಹೊಸ ನೀತಿಗಳನ್ನ ತರಬೇಕು. ಹಾಗೂ ನಾಲ್ಕು, ರೈತರ ಆದಾಯಕ್ಕೆ ಪೂರಕಲಾಗಿ ಸರ್ಕಾರದಿಂದ ನೇರ ಹಣಕಾಸು ಸಹಾಯ ನೀಡೋ ಯೋಜನೆಗಳನ್ನ ಜಾರಿಗೆ ತರಬೇಕು.
ಕೊನೆಯದಾಗಿ ಒಂದು ಮೂಲಭೂತ ಪ್ರಶ್ನೆ ನಮ್ಮ ಮುಂದೆ ಉಳಿಯುತ್ತೆ. ಒಂದು ದೇಶದ ಜಮೀನುಗಳು ಇಡೀ ಜಗತ್ತಿಗೆ ಆಹಾರ ಕೊಡುವಷ್ಟು ಸಮೃದ್ಧವಾಗಿವೆ. ಆದರೆ ಅದೇ ಜಮೀನಿನಲ್ಲಿ ದುಡಿಯೋ ರೈತರ ಹೊಟ್ಟೆ ತುಂಬಿಸೋಕೆ ವಿಫಲವಾಗ್ತಿದೆ. ಈ ವಿರೋಧಾಭಾಸವನ್ನು ಸರಿಪಡಿಸೋಕೆ ಸಾಧ್ಯನಾ? ಭಾರತದ ಕೃಷಿಯ ಭವಿಷ್ಯ ಇದೇ ಪ್ರಶ್ನೆಯ ಉತ್ತರದಲ್ಲಿದೆ.